ಸರ್, ಪೇಮೆಂಟ್ ವಿಷಯ ಮನೋಮೂರ್ತಿ ಅವ್ರನ್ನ ಕೇಳ್ಬೇಕು. ಯಾಕಂದ್ರೆ ಅವ್ರದ್ದು ಒಂದು ಸ್ವಲ್ಪ ಒಳ್ಳೆ ಸಂಬಂಧ ಇಟ್ಕೊಂಡಿದ್ರಲ್ವ, ಹಾಗಾಗಿ ನಮ್ಮ ಚಿತ್ರಕ್ಕೆ ಏನ್ ಪೇಮೆಂಟ್ ತಗೊಂಡ್ರು ಅಂತ ನಮ್ಮವರೆಗೂ ಮಾಹಿತಿ ಇಲ್ಲ. ಬಟ್ ಒಳ್ಳೆ ಪೇಮೆಂಟೇ ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರು ಏನೇ ಫ್ರೆಂಡ್ಶಿಪ್ ಇದ್ರು ಕೂಡ ಪೇಮೆಂಟ್ ವಿಷಯದಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗೇ ಇರ್ತಿದ್ರು. ಒಳ್ಳೆ ಪೇಮೆಂಟೇ ಹೋಗಿದೆ ಸರ್. ಅದು ನಮ್ಮ ಗಮನಕ್ಕೆ ಬಂದಿಲ್ಲ ಪ್ರೊಡಕ್ಷನ್ ಸೈಡ್ಗೆ, ಅದು ಮನೋಮೂರ್ತಿ ಅವರು ಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ಮ ಕಂಪ್ಲೀಟ್ ಆಡಿಯೋ ರೈಟ್ಸ್ನ ಮನೋಮೂರ್ತಿ ಅವರೇ ತಗೊಂಡಿದ್ರು ಸರ್. ಪ್ರೊಡ್ಯೂಸರ್ಗೆ ಯಾವ ರೀತಿ ಲಾಸ್ ಆಗುತ್ತೆ ಸರ್? ಈ ತರ ಪ್ರೊಡ್ಯೂಸರ್ಗೆ ಲಾಸ್ ಆಗುವಂಥದ್ದು ಏನು ಕಾಣ್ತಿಲ್ಲ ಸರ್ ಇಲ್ಲಿ. ಸರ್ ಅಲ್ಲ ಸರ್, ಇದು ನಮ್ಗಾಗಿರೋ ಅವಮಾನಕ್ಕಿಂತ ದೊಡ್ಡದಾ ಸರ್? ನಮ್ಗಾಗಿರೋ ಅವಮಾನ ಏನಿದೆ ಅದನ್ನ ಅವನು ಕಟ್ಕೊಡಕ್ಕಾಗತ್ತಾ? ಕನ್ನಡಿಗರಿಗೆ ಅಷ್ಟು ಹೀಯಾಳಿಸಿ ಅಷ್ಟು ಕಂಪ್ಯಾರಿಸನ್ ಮಾಡಿ ಮಾತಾಡೋ ಅಂತ ಅಷ್ಟು ಕೆಳಮಟ್ಟದ ಜನನ ಕನ್ನಡಿಗರು ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ ಅವರು? ಅಲ್ಲಿ ಯಾವುದೋ ಒಂದು 3 ಲಕ್ಷ 2 ಲಕ್ಷ ಮ್ಯಾಟ್ರ್ ಆಗಲ್ಲ ಸರ್. ಅಲ್ಲಿ ನಮ್ಮ ಸ್ವಾಭಿಮಾನ ಅದಕ್ಕೆ ಬೆಲೆ ಕಟ್ಟಕ್ಕಾಗತ್ತಾ? ಖಂಡಿತ ಸರ್, ಖಂಡಿತ ಕ್ಷಮೆ ಕೇಳಬೇಕು ಅಂತ ನಮಗೂ ಅನ್ನಿಸ್ತು, ಅವ್ರು ಮಾಡಿದ ತಪ್ಪು ಅಂತ ಅನ್ನಿಸ್ತು. ಆದ್ರೆ ಅವ್ರನ್ನ ಒಂದ್ ಅಬ್ಸರ್ವ್ ಮಾಡಿದ್ರೆ ನೀವು ನಮ್ಗಿಂತ ಜಾಸ್ತಿ ಅವ್ರನ್ನ ಗಮನಿಸಿರ್ತೀರಾ, ಅವರು ಈ ತರ ತಪ್ಪುಗಳನ್ನ ಪದೇ ಪದೇ ಮಾಡ್ತಾನೆ ಇದಾರೇನೋ ಅಂತ ಅನ್ಸುತ್ತೆ ನನಗೆ. ಮೊನ್ನೆ ರೀಸೆಂಟ್ ಆಗು ಕೂಡ ಚಿಕ್ಕಬಳ್ಳಾಪುರದಲ್ಲಿ ಒಂದು ಈವೆಂಟ್, ಅಂದ್ರೆ ಯಾವ್ದೋ ಒಂದು ಎಲೆಕ್ಷನ್ ಶೋಗೋ ಏನೋ ಬಂದಾಗ ಅಲ್ಲೂ ಕೂಡ ಪ್ರೇಕ್ಷಕರ ಮೇಲೆ ಒಂಥರ ಗರಂ ಆಗಿದ್ದು ಒಂದು ನ್ಯೂಸ್ ಇದೆ. ಇದೇ ಸೋನು ನಿಗಮ್ ಚಿಕ್ಕಬಳ್ಳಾಪುರದಲ್ಲಿ ಸೋನು ನಿಗಮ್ ಅವರು ಪ್ರೇಕ್ಷಕರ ಮೇಲೆ ಗರಂ ಆಗಿ ಮಾತಾಡಿದ್ದು ಒಂದು ನ್ಯೂಸ್ ಆಯ್ತು ಆ ಟೈಮಲ್ಲಿ. ಅದೇ ತರ ತುಂಬಾ ಕಡೆ ಬಾಂಬೆಯಲ್ಲೂ ಇದೆ ಇವ್ರದ್ದು ಈ ತರ ತುಂಬಾ ಕತೆಗಳು. ಸರ್, ಇದು ನಮ್ಗೆ ಹೊರಗಡೆ ಕಾಣಿಸ್ತಿದೆ ಅವ್ರ ಮನಸ್ಥಿತಿ ಈಗ ನಾವು ಕಂಡ್ವಿ ಅಂತ ನಾವು ಅನ್ಕೊಂತೀವಿ. ಆದ್ರೆ ಒಳ ಮನಸ್ಥಿತಿ ಒಳಗಡೆ ಎಷ್ಟೋ ಸರಿ ಇದಾಗಿರುತ್ತೆ. ನಮ್ ಕಣ್ಣು ಕಾಣದೆ ಕೇಳದೆ ಇರ್ಬೋದು, ಒಳಗಡೆ ಅವ್ರ ಮನ್ಸಲ್ಲಿ ಏನಿತ್ತು ಅನ್ನೋದನ್ನ ಇವತ್ತು ಹೊರಗಡೆ ನಮ್ಗೆ ಕಾಣೋ ತರ ಅವರೇ ನಡ್ಕೊಂಡಿದ್ದಾರೆ ಅಷ್ಟೇ. ಇದು ಒಳಗಡೆ ಇರುತ್ತೆ, ಸ್ಟುಡಿಯೋ ಒಳಗೋ ಅವ್ರ ಮನೆ ಒಳಗೋ ಅವ್ರು ಎಷ್ಟೋ ಸರಿ ತಾತ್ಸಾರ ಮಾಡಿರ್ತಾರೆ ನಮ್ಮನ್ನ ಅಂತ ಈಗ ಅನ್ನಿಸುತ್ತೆ. ಅಷ್ಟು ಈಸಿಯಾಗಿ ಆ ಬಾಯಲ್ಲಿ ಆ ಪದಗಳು ಬರಲ್ಲ. ಅದು ಸರ್, ಅದು ಹೌದು ಸರ್. ನಮಗೂ ಕೂಡ 1.5 ತಿಂಗಳು ಕಾಯಿಸಿದ್ರು ಹಾಡ್ಬೇಕು ಅಂದಾಗ ಹಾಡನ್ನ ನಾವು 1.5 ತಿಂಗಳು ಕಾದ್ವಿ ಅವರ ಡೇಟ್ಗೋಸ್ಕರ. ತಡ ಮಾಡಿನೇ ಹಾಡಿದ್ರು, ಬಟ್ ಹಾಡ್ಕೊಟ್ರು. ಆ ಥರ ತುಂಬ ಜನಕ್ಕೂ ಆಗಿದೆ ಅನುಭವ. ಇಲ್ಲ ಸರ್, ನಾನು ಯೋಗರಾಜ್ ಸರ್ ಎಲ್ಲೋ ಡೆಲ್ಲಿಯಲ್ಲಿದ್ದಾರೆ, ಅವರು ನೇರವಾಗಿ ನಮಗೆ ಸಿಕ್ಕಿಲ್ಲ. ಆ್ಯಕ್ಚುಲಿ ಅವ್ರ ಫೋನೇ ಕನೆಕ್ಟ್ ಆಗ್ತಿಲ್ಲ, ಅವರೆಲ್ಲೋ ಯಾವುದೋ ಕೆಲಸದಲ್ಲಿದ್ದಾರೆ. ನಮ್ಮ ಮನೋಮೂರ್ತಿ ಅವ್ರದ್ದು ಟೈಮಿಂಗೇ ಬೇರೆ ಇದೆ, ಇಲ್ಲಿ ನಮ್ಗೆ ಹಗಲು, ಅವ್ರು ರಾತ್ರಿ. ಅವ್ರು ನಮಗೆ ಸಿಗೋದ ಯಾವುದೋ ಒಂದು ಟೈಮಲ್ಲಿ ಆ ಫೋನ್ ರಿಸೀವ್ ಆದಾಗ ಒಂದು 10 ನಿಮಿಷ ಮಾತಾಡ್ತಾ ಇದ್ವಿ. ಬಟ್ ಅವರು ಒಪಿನಿಯನ್ ಒಂದೇ ಕೊಟ್ಟಿದ್ದು, ಸರ್ ನಿಮ್ಮ ಪ್ರೊಡಕ್ಷನ್ ಸೈಡಲ್ಲಿ ನೀವೇನು ಡಿಸಿಷನ್ ತೊಗೊಳ್ತೀರಾ? ಯೋಗರಾಜ್ ಸರ್ ಅದೇ ಹೇಳಿದ್ರು, ಪ್ರೊಡ್ಯೂಸರು ನೀವು ಏನು ಡಿಸಿಷನ್ ತೊಗೊಳ್ತೀರಾ, ನಿಮಗೇನು ತೊಂದರೆ ಆಗುತ್ತೆ ಅದನ್ನು ನೀವು ಹೇಳ್ಕೊಳ್ಳಿ, ಅದರಲ್ಲಿ ಏನು ಇದಿಲ್ಲ. ಇದ್ರಲ್ಲಿ ನಾವೆಲ್ಲರೂ ಒಂದು ಪಾರ್ಟಲ್ಲಿ ಕೆಲಸ ಮಾಡಿದ್ದೀವಿ, ಹಾಗಂತ ನಾವು kannada ಪರ ಇಲ್ಲ ಅಂತೇನಿಲ್ಲ. ನಿಮ್ಮ ಸಿನಿಮಾಗೆ ಏನು ತೊಂದರೆ ಆಗ್ತಿದೆ ನೀವು ಅದನ್ನು ದಯವಿಟ್ಟು ಹೇಳಿ, ಅದ್ರ ಬಗ್ಗೆ ಮಾತಾಡ್ಕೊಳ್ಳಿ ಅಂತ. ಇಲ್ಲ, ನಾವು ತಿಳಿಸ್ಬಿಟ್ವಿ ಸರ್, ನಮ್ಮ ಒಂದು ಒಪಿನಿಯನ್ ಏನಿದೆ ಪ್ರೊಡ್ಯೂಸರು ನಾನು ಇಬ್ಬರು ಅವ್ರಿಗೆ ತಿಳಿಸಿದ್ವಿ.
ಸರ್, ಇವಾಗ ನಿಮ್ ಥ್ರೂ ಗೊತ್ತಾಗೇ ಆಗುತ್ತಲ್ಲ ಸರ್, ನಾವು ಇವಾಗ ಕಿತ್ತು ಬಿಸಾಕ್ತಾ ಇದೀವಿ ಸೋನು ನಿಗಮ್ ಹಾಡಿರೋ ಹಾಡನ್ನ ಅನ್ನೋದು ಅವ್ರಿಗೂ ರೀಚ್ ಆಗುತ್ತಲ್ಲ ಸರ್. ಇವಾಗ ಅವ್ರಿಗೆ ಇದು ಗೊತ್ತಾಗ್ಲಿ ಅಂತಾನೆ ನಮ್ಮ ಉದ್ದೇಶ ಕೂಡ ಇದೆ. ಅವ್ರು ಮಾಡಿರೋ ತಪ್ಪು ಇವಾಗ ಕ್ಷಮೆ ಕೇಳಿದ ತಕ್ಷಣ ಮರ್ತು ಬಿಡೋಕ್ಕಾಗಲ್ಲ ಸರ್. ಹೊಡೆದ್ಬಿಟ್ಟು ಸಾರಿ ಕೇಳ್ತಾ ಇದ್ರೆ ಎಷ್ಟು ಸರಿ ಒದೆ ತಿನ್ನೋಣ, ಎಷ್ಟು ಸರಿ ಅವ್ರು ಸಾರಿ ಕೇಳಿಸ್ಕೊಳ್ಳೋಣ. ಸೊ ನಾವು ಹೃದಯವಂತರು, ಮನಸ್ಸಿದೆ, ದೊಡ್ಡ ಮನಸ್ಸಿದೆ. ಹೌದು, ಕನ್ನಡಿಗರಿಗೆ ದೊಡ್ಡ ಮನಸ್ಸಿದೆ, ಕ್ಷಮಾಗುಣ ಇದೆ, ಎಲ್ಲವೂ ಇದೆ. ಹಾಗಂತ ಅವ್ರು ಮಾಡೋ ತಪ್ಪುಗಳನ್ನೆಲ್ಲ ಎಷ್ಟು ಸರಿ ಅಂತ ಸಹಿಸ್ಕೊಳ್ಳೋಣ. ಇದು ಎಷ್ಟೋ ಜನರಿಗೆ ಇದು ಆಗಿದೆ, ಅನುಭವಿಸಿದ್ದಾರೆ, ಮಾತಾಡೋಕ್ಕಾಗ್ತಿಲ್ಲ, ಅದನ್ನ ತೋರಿಸ್ಕೊಳಕ್ಕಾಗ್ತಿಲ್ಲ. ಈಗ ಸಮಯ ಅಂತಾನೂ ಅಲ್ಲ, ಬಟ್ ಇನ್ಮೇಲೆ ಇದು ಆಗ್ಬಾರ್ದು ಸರ್, ಇನ್ನು ಮುಂದೆ ಇದು ನಡಿಬಾರ್ದು.